Athani ತಾಲೂಕಿನ ಸುಕ್ಷೇತ್ರ ಹಲ್ಯಾಳ ಗ್ರಾಮದ ವಿಠ್ಠಲ ರುಕ್ಮಿಣಿ ಮಂದಿರದಲ್ಲಿ ಶ್ರಾವಣ ಮಾಸದ ಭಕ್ತಿ ಪೂರಕ ವಿಶೇಷ ಕಾರ್ಯಕ್ರಮಗಳು ಜರುಗಿದವು. ವಿವಿಧ ಕಾರ್ಯಕ್ರಮಗಳಿಂದ ಆಗಮಿಸಿದ ಸಂತರು ದೇವಸ್ಥಾನದಲ್ಲಿ ಸಂತ ತುಕಾರಾಮರ ಜೀವನ ಚರಿತ್ರೆ ಕುರಿತು 2 ದಿನಗಳ ಪ್ರವಚನ ಕಾರ್ಯಕ್ರಮ ನೆರವೇರಿಸಿದರು. ಕೊನೆಯ ದಿನವಾದ ನಿನ್ನೆ ವಿಠ್ಠಲ ರುಕ್ಮಿಣಿ ಗದ್ದುಗೆ ವಿಶೇಷ ಪೂಜೆ ಹಾಗೂ ಮಹಾಭಿಷೇಕವನ್ನ ನೆರವೇರಿಸಲಾಯಿತು. ನಂತರದಲ್ಲಿ ವಿಠ್ಠಲ ರುಕ್ಮಿಣಿಯ ಮೂರ್ತಿಯನ್ನ ಪಲ್ಲಕ್ಕಿಯಲ್ಲಿ ಇರಿಸಿ ಗ್ರಾಮದ ತುಂಬೆಲ್ಲ ಮೆರವಣಿಗೆಯನ್ನ ಮಾಡುವುದರ ಮುಖಾಂತರ ಭಕ್ತಿ ಧ್ಯಾನದಲ್ಲಿ ಭಕ್ತ ಸಮೂಹ ಮಿಂದೆದ್ದರು. ಸರ್ವ ಭಕ್ತರೆಲ್ಲರೂ ವಿಶೇಷ ಭಕ್ತಿ ಧ್ಯಾನೋತ್ಸವದಲ್ಲಿ ಭಾಗಿಯಾಗಿ ವಿಠ್ಠಲ ರುಕ್ಮಿಣಿಯ ಕೃಪೆಗೆ ಪಾತ್ರರಾದರು. ಭಕ್ತರು ಅನ್ನಪ್ರಸಾದ ಸ್ವೀಕರಿಸಿ ಪುನೀತರಾದರು.
ಸುಖ ಸೋಹಳಾ ಕಾಯವಾನು, ಸುಖ ಸೋಹಳಾ ಕಾಯವಾನು, ಸುಖ ಸೋಹಳಾ ಕಾಯವಾನು. ವಿಮಾನಾची दाटी तीर्थांच्या वरुषावर, विमानाची दाटी तीर्थांच्या वरुषावर, वरदाहुनी देव करिताचे, वरदाहुनी देव करिताचे, वरदाहुनी देव करिताचे. चित्ताच्या सुख भेटी मेळा, 84 चित्ताच्या सुख भेटी मेळा, सुख सोहळा कायवान.
ಇದೇ ಸಂದರ್ಭದಲ್ಲಿ ಕಿತ್ತೂರು ಗ್ರಾಮದ ಸಂತರಾದ ಸಿದ್ದಣ್ಣ ಹವಾಲ್ದಾರ್, ಕೀರ್ತನಕಾರರಾದ ಬಸು ಹಳ್ಳೂರ್, ಪಿಂಟು ನಾರಗೊಂಡ, ಹನುಮಂತ ನಾಯಕ, ಸುರೇಶ್ ಮುರಗುಂಡಿ, ವಿಠಲ್ ನಾಯಕ, ರಾಮು ಗೊರವ, ಚೆನ್ನಪ್ಪ ಬಿರಾದರ್, ಸಂತೋಷ ಸಂಕ್ರಟ್ಟಿ, ಬಸು ವಾಡೇದ, ಶಿವಪ್ಪ ಬೀಸಲನಾಯ್ಕ, ಸದಾಶಿವ ಒಟ್ಟಿ, ಭೀಮ್ ಕಿರಣಗಿ, ಸಂಗಪ್ಪ ಬಜಂಗಿ, ಶಿವಕುಮಾರ ಜನವಾಡ, ಪರಶುರಾಮ ಡಂಗಿ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಸಂತರು ಹಾಗೂ ಭಕ್ತರುಗಳು ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಠ್ಠಲ ರುಕ್ಮಿಣಿಯ ಆಶೀರ್ವಾದಕ್ಕೆ ಪಾತ್ರರಾದರು. Ramesh Kamble, 9 Live News, Athani.